ಹಾಯ್ ಫ್ರೆಂಡ್ಸ್, ಯಾರಿಗೆ ಒಂದೇ ದಿನದಲ್ಲಿ periods ಆಗಬೇಕು ಅಥವಾ ಒಂದೇ ಗಂಟೆಯಲ್ಲಿ periods ಆಗಬೇಕು ಅಂದರೆ ಅವ್ರಿಗೋಸ್ಕರ ಈ ಒಂದು ಎಫೆಕ್ಟಿವ್ ಆದಂಥ ಹೋಮ್ ರೆಮಿಡಿ. ಯಾರಿಗೆ irregular periods ಇದೆ, ತಿಂಗಳಿಗೆ ಸರಿಯಾಗಿ periods ಆಗ್ತಾ ಇಲ್ಲ, ಒಂದೂವರೆ ತಿಂಗಳಿಗೆ, ಎರಡು ತಿಂಗಳಿಗೆ ಅಥವಾ ಯಾವಾಗ ಆಗುತ್ತೆ ಅಂತ ಗೊತ್ತಾಗೋದೇ ಇಲ್ಲ ಅಂಥ irregular periods ಇರೋರಿಗೆ ಈ ಒಂದು ಹೋಮ್ ರೆಮಿಡಿ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಈ ಒಂದು ಹೋಮ್ ರೆಮಿಡಿ ಮಾಡೋದಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಶುಂಠಿ ಎರಡು ಇಂಚು, ಒಂದು ಸ್ಪೂನು ಸೋಂಪು ಅಥವಾ ಫೆನಲ್ ಸೀಡ್ಸ್, ಒಂದು ಸ್ಪೂನು ಜೀರಿಗೆ. ಈ ಮೂರೂ ಇಂಗ್ರೀಡಿಯೆಂಟ್ಸಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಇಶ್ಯೂಸ್ ಏನಿದೆ ಅದನ್ನೆಲ್ಲ ನಿವಾರಣೆ ಮಾಡುವಂಥ ಒಂದು ಪ್ರಾಪರ್ಟೀಸ್ ಇದೆ. ಗರ್ಭಕೋಶದಲ್ಲಿ ಇರುವಂಥ ಇಶ್ಯೂಸನ್ನು ಸಾಲ್ವ್ ಮಾಡುವಂಥ ಪ್ರಾಪರ್ಟೀಸು ಈ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ಇದೆ. ಸರಳವಾಗಿ ಈ ಒಂದು ಇಂಗ್ರೀಡಿಯೆಂಟ್ಸ್ ನಮ್ಮ ಕಿಚನ್ನಲ್ಲೇ ಲಭ್ಯ ಇರೋದ್ರಿಂದ ಇದೊಂದು ನ್ಯಾಚುರಲ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನು ಉಪಯೋಗಿಸೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸು ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಟ್ಟಾಣಿಯಲ್ಲಿ ಜೀರಿಗೆ ಮತ್ತು ಸೋಂಪನ್ನು ತಗೊಂಡು ಇದನ್ನು ಕೋರ್ಸ್ ಆಗಿ ಪೌಡರ್ ರೀತಿ ಮಾಡ್ಕೋಬೇಕು, ಅಥವಾ ಮಿಕ್ಸಿ ಜಾರಲ್ಲಿ ಪಲ್ಸ್ ಮೋಡಲ್ಲಿ ಒಂದು ಸಲ ತಿರುಗಿಸ್ಕೊಂಡ್ರೂ ಆಗುತ್ತೆ. ಈ ರೀತಿ ನೀವು ಕೋರ್ಸಾಗಿ ಪೌಡರನ್ನು ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇದರ ಎಸೆನ್ಸು ನೀರಲ್ಲಿ ಚೆನ್ನಾಗಿ ಬಿಡುತ್ತೆ ಅಂತ. ನಂತರ ಶುಂಠಿಯನ್ನು ತಗೊಂಡು ಅದನ್ನು ಸಹ ಕೋರ್ಸ್ಲಿ ಅದನ್ನು ಜಜ್ಕೋಬೇಕು, ಅಥವಾ ನೀವು ಶುಂಠಿಯನ್ನು ತುರ್ಕೊಳ್ಳಬಹುದು. ಈಗ ಇಂಗ್ರೀಡಿಯೆಂಟ್ಸ್ ರೆಡಿಯಾಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಯ್ಲಿಂಗ್ ಪ್ಯಾನನ್ನು ತಗೊಂಡು ಅದಕ್ಕೆ ಒಂದು ದೊಡ್ಡ ಲೋಟದಷ್ಟು ನೀರನ್ನು ತಗೋಬೇಕು. ಸರಾಸರಿ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ನೀರು ಕುದಿಯೋದಕ್ಕೆ ಬಿಡಬೇಕು. ನೀರು ಕುದಿಯೋದಕ್ಕೆ ಶುರುವಾದಾಗ ನೀವು ಜಜ್ಜಿರುವಂಥ ಪೌಡರ್ ಏನಿದೆ ಇದಕ್ಕೆ ಹಾಕಬೇಕು. ಇದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಬೇಕು. ಸೋಂಪಲ್ಲಿ ಎಮ್ಮೆನಗಾಂಗ್ ಅನ್ನೋ ಕಾಂಪೌಂಡ್ ಇರುತ್ತೆ. ಅದು ಮೆನ್ಸ್ಟ್ರೇಷನನ್ನು ರೆಗ್ಯುಲೇಟ್ ಮಾಡೋದಕ್ಕೆ, periods ಬೇಗ ಬರೋದಕ್ಕೆ ಸಹಕಾರಿಯಾಗಿರುತ್ತೆ. ಅದೇ ರೀತಿ ಜೀರಿಗೆಯಲ್ಲಿ ಇರುವಂಥ ಪ್ರಾಪರ್ಟೀಸು ನಮ್ಮ ಪೆಲ್ವಿಕ್ ಏರಿಯಾದಲ್ಲಿ ಬ್ಲಡ್ ಫ್ಲೋಟನ್ನು ಸ್ಟಿಮ್ಯುಲೇಟ್ ಮಾಡಿ, ಯುಟರಿನ್ ಮಸಲ್ಸನ್ನು ಕಾಂಟ್ರಾಕ್ಟನ್ನು ಮಾಡಿ ಇರೆಗ್ಯುಲರ್ ಪೀರಿಯಡ್ಸನ್ನು ಸರಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿ ಇರುತ್ತೆ. ಎರಡು ನಿಮಿಷ ಈ ನೀರನ್ನು ಕುದಿಸಿ ಆದ ನಂತರ ಜಜ್ಜಿಕೊಂಡಿರುವಂಥ ಶುಂಠಿಯನ್ನು ಸಹ ಇದಕ್ಕೆ ಆ್ಯಡ್ ಮಾಡಬೇಕು. ಶುಂಠಿಯಲ್ಲಿ ಜಿಂಜರಾಲ್ ಅನ್ನೋ ಅಂಶ ಇರುತ್ತೆ. ಅದು ನಮ್ಮ ಇರೆಗ್ಯುಲರ್ ಪೀರಿಯಡ್ಸನ್ನು ಸರಿ ಮಾಡೋದಕ್ಕೆ, periods ಬೇಗ ಬರೋದಕ್ಕೆ ಸಹಕಾರಿಯಾಗಿರುತ್ತೆ. ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಇದು ಯುಟರಿನ್ ಮಸಲ್ಸನ್ನು ಕಾಂಟ್ರಾಕ್ಟ್ ಮಾಡಿ ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ರೆಗ್ಯುಲೇಟ್ ಮಾಡಿ ಮೆನ್ಸ್ಟ್ರಲ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ನೀವು ಈ ನೀರನ್ನು ನಾಲ್ಕು ನಿಮಿಷಗಳ ಕಾಲ ಕುದಿಸಿ ಆದಮೇಲೆ ಇನ್ನೇನು ಸ್ಟವ್ ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಕಾಲು ಸ್ಪೂನು ಟರ್ಮರಿಕ್ ಪೌಡರನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಟರ್ಮರಿಕ್ ಪೌಡರ್ ಆ್ಯಂಟಿಸೆಪ್ಟಿಕ್ ಏಜೆಂಟ್ ಆಗಿ ವರ್ಕ್ ಆಗುತ್ತೆ. ಇದು ನಮ್ಮ ದೇಹದಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ರೀತಿ ವರ್ಕ್ ಆಗುತ್ತೆ. ಮೆನ್ಸ್ಟ್ರಲ್ ಸೈಕಲನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ. Periods ಬೇಗ ಬರೋದಕ್ಕೂ ಸಹ ಹೆಲ್ಪ್ಫುಲ್ ಆಗಿರುತ್ತೆ. ಯುಟರಸಲ್ಲಿ ಯಾವುದಾದ್ರೂ ಇಶ್ಯೂಸ್ ಇದ್ದರೆ ಅದನ್ನು ರೆಕ್ಟಿಫೈ ಮಾಡೋದಕ್ಕೆ, ಸರಿ ಮಾಡೋದಕ್ಕೆ ಟರ್ಮರಿಕ್ ಪೌಡರ್ ಯೂಸ್ಫುಲ್ ಆಗಿರುತ್ತೆ. ಟರ್ಮರಿಕ್ ಪೌಡರ್ ಹಾಕಿದ ಒಂದು ಹತ್ತು ಸೆಕೆಂಡ್ಸ್ ನಂತರ ಸ್ಟೌವನ್ನು ಆಫ್ ಮಾಡಿ ನೀರನ್ನು ಶೋಧಿಸ್ಕೋಬೇಕು.
ಸೊ ನೀವು ಒಂದು ದೊಡ್ಡ ಲೋಟದಷ್ಟು ನೀರು ತಗೊಂಡಿದ್ರೆ ಅದು ಅರ್ಧ ಲೋಟದಷ್ಟು ಆಗುವವರೆಗೂ ಕುದಿಸ್ಕೊಂಡು ಈ ರೀತಿ ಶೋಧಿಸ್ಕೋಬೇಕು. ಈ ನೀರನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ನಿಮಗೆ periods ಇಮಿಡಿಯೇಟಾಗಿ ಆಗೋಗುತ್ತೆ. ಇರೆಗ್ಯುಲರ್ periods ಇರೋರು ಇದನ್ನು ಹತ್ತರಿಂದ ಹದಿನೈದು ದಿನ ಬೆಳಗ್ಗೆ ಒಂದು ಸಲ ಕುಡಿತಾ ಬಂದರೆ irregular periods ಎಲ್ಲ ಸರಿ ಹೋಗುತ್ತೆ. ಇದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು. ಇದನ್ನು ಕುಡಿದಾದ ಅರ್ಧ ಗಂಟೆ ನಂತರ ಬೇರೆ ಏನಾದರೂ ಸೇವಿಸ್ಬೋದು, ಅಥವಾ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಆದರೂ ಇದನ್ನು ಕುಡಿದು ಮಲಗ್ಬೋದು. ಇದನ್ನು ಕುಡ್ದಾದ್ಮೇಲೆ ಬೇರೆ ಏನು ರಾತ್ರಿ ಸೇವಿಸಂಗಿಲ್ಲ. ದಿನಕ್ಕೆ ಒಂದು ಬಾರಿ ಕುಡಿದ್ರೆ ಸಾಕಾಗುತ್ತೆ. ನಿಮ್ಮ ಬಲಗೈಯಲ್ಲಿ ಈ ಒಂದು ಆಕ್ಯುಪಂಕ್ಚರ್ ಪಾಯಿಂಟನ್ನು ಡೈಲಿ ಎರಡು ನಿಮಿಷ ಮಸಾಜ್ ಮಾಡ್ತಾ ಬಂದರೆ irregular periods ಇರೋರು, P C O D, P C O S ಇರೋರು ಅಥವಾ ಬೇಗ periods ಆಗಬೇಕು ಅನ್ನೋರಿಗೆ ಒಂದು ಒಳ್ಳೆ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಬಲಗೈನ ಮಧ್ಯ ಬೆರಳು ಮತ್ತು ಉಂಗುರದ ಬೆರಳು ಕೆಳಗಡೆ ಒಂದು ಆಕ್ಯುಪಂಕ್ಚರ್ ಪಾಯಿಂಟ್ ಇದೆ. ನಾನು ಒಂದು ಮಾರ್ಕ್ ಮಾಡಿದ್ದೀನಲ್ಲ ಆ ಪಾಯಿಂಟು, ಆ ಒಂದು ಆಕ್ಯುಪಂಕ್ಚರ್ ಪಾಯಿಂಟು ನೇರವಾಗಿ ಯುಟೆರಸ್ಗೆ ಕನೆಕ್ಟ್ ಆಗಿರುತ್ತೆ. ಆ ಪಾಯಿಂಟನ್ನು ದಿನಾಲೂ ಎರಡು ನಿಮಿಷಗಳು ಮಸಾಜ್ ಮಾಡ್ತಾ ಬಂದರೆ irregular periods ಇರೋರಿಗೆ ಸರಿ ಹೋಗುತ್ತೆ. Periods ಅನ್ನೋದು ಬೇಗ ಬರುತ್ತೆ. P C O D, P C O S problem ಸಹ ನಿಮಗೆ ಸರಿ ಹೋಗ್ತಾ ಬರುತ್ತೆ. ದಿನದಲ್ಲಿ ಒಂದು ಬಾರಿ ದಿನಕ್ಕೆ ಎರಡು ನಿಮಿಷಗಳ ಕಾಲ ಆ ಒಂದು ಆಕ್ಯುಪಂಕ್ಚರ್ ಪಾಯಿಂಟನ್ನು ಯಾವುದಾದ್ರೂ ಒಂದು ಮಸಾಜ್ ಆಯಿಲನ್ನು ತಗೊಂಡು ಲೈಟಾಗಿ ಮಸಾಜ್ ಮಾಡ್ತಾ ಬರಬೇಕು. ಕೋಕೋನಟ್ ಆಯಿಲ್, ಬಾದಾಮ್ ಆಯಿಲ್ ಅಥವಾ ಯಾವುದಾದ್ರೂ ಒಂದು ಮಸಾಜ್ ಆಯಿಲನ್ನು ತಗೊಂಡು ಆ ಪಾಯಿಂಟಲ್ಲಿ ಎರಡು ನಿಮಿಷಗಳು ಡೈಲಿ ನೀವು ಹದಿನೈದರಿಂದ ಇಪ್ಪತ್ತು ದಿನ ಈ ರೀತಿ ಮಸಾಜ್ ಮಾಡ್ತಾ ಬಂದರೆ irregular periods ಎಲ್ಲ ಸರಿ ಹೋಗುತ್ತೆ. P C O D, P C O S ಪ್ರಾಬ್ಲಮ್ಸ್ಗೂ ಒಳ್ಳೆ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಒಂದು ದಿನನೂ ತಪ್ಪಿಸ್ಬಾರ್ದು. ಹದಿನೈದರಿಂದ ಇಪ್ಪತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಆ ಒಂದು ಹೋಮ್ ರೆಮಿಡಿ ಏನಿದೆ ಅದು ದಿನಾಲೂ ಬೆಳಗ್ಗೆ ಎಂಟಿ ಸ್ಟಮಕ್ಕಲ್ಲೇ ಕುಡಿಬೇಕು, ಅಥವಾ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡಿತಾ ಬಂದರೆ periods ಬೇಗ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.